ಪರಮಗುರು ಶ್ರೀ ಗುರು ರಾಘವೇಂದ್ರಾಯ ನಮಃ.
ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my YouTube channel. ನಮಸ್ತೆ ಸ್ನೇಹಿತರೆ, ನಾವೀಗ ಅಂಬಾಜಿ ದುರ್ಗಕ್ಕೆ ಹೋಗೋಣ ಬನ್ನಿ. ಇಲ್ಲಿ ಇರೋ ವಿಶೇಷತೆ ಏನಂದರೆ, ಈ ದೇವಸ್ಥಾನ 1700 ವರ್ಷಗಳ ಹಿಂದೆ ಹಳೆಯದು. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ತುಂಬ ಫೇಮಸ್ ಆಗಿದೆ. ಬನ್ನಿ ನೋಡ್ಕೊಂಬರೋಣ.
ಫಾರೆಸ್ಟ್ ಅಲ್ಲಿ ಹೋಗ್ಬೇಕು. ಇಲ್ಲಿ ಟೈಮಿಂಗ್ಸ್ ಇರೋದು 5ರಿಂದ ಬೆಳಿಗ್ಗೆ 9 ಗಂಟೆಯಿಂದ 5 ಗಂಟೆವರೆಗೆ ಅಷ್ಟೇ. 5 ಗಂಟೆ ಮೇಲೆ ಇಲ್ಲಿ ಯಾರಿಗೂ ಒಳಗಡೆ ಬಿಡೋಲ್ಲ, ಪರ್ಮಿಷನ್ ಕೊಡಲ್ಲ. ಇಲ್ಲಿ ಏನೇ ಇದ್ರು ಹೊರಗಡೆ ಅವ್ರು ಫಾರೆಸ್ಟ್ ಅವ್ರು ಇರ್ತಾರೆ. ಅವ್ರಿಗೆ ಎಂಟ್ರಿ ಫೀಸ್ ಬಂದ್ಬಿಟ್ಟು, ಅಂದ್ರೆ ಎಂಟ್ರಿ ಫೀಸ್ ಅಂತ ವೆಹಿಕಲ್ ಎಲ್ಲ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು 10 ರುಪೀಸ್ ಪೇ ಮಾಡ್ಬೇಕಾಗುತ್ತೆ. ಆ 10 ರುಪೀಸ್ ಅಷ್ಟೇ ಪೇ ಮಾಡ್ಬಿಟ್ರೆ ನೋಡ್ಬೋದು. ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಫೀಸು ಆ ತರ ಏನೂ ಇಲ್ಲ, ಫುಲ್ ಫಾರೆಸ್ಟ್ ಒಳಗಡೆ ಇರೋದು. ಇಲ್ಲಿ ಯಾರಿಗಾದ್ರೂ ಫೋಟೋ ಕ್ರೇಜ್ ಆ ತರ ಏನಾದ್ರು ಫೋಟೋ ತೆಗ್ಸ್ಕೋಬೇಕು, ಫೋಟೋ ಶೂಟ್ ಮಾಡಿಸ್ಬೇಕಂದ್ರೆ ಸಖತ್ತಾಗಿದೆ ನೋಡಿ ಜಾಗ ಮಾತ್ರ. ಫೋಟೋ ಶೂಟ್ಗೆ, ಒನ್ ಡೇ ಟ್ರಿಪ್ಗೆ ಮನ್ಸು ಬೇಜಾರಾದಾಗ ಬೇಕಾದ್ರೆ ಇಲ್ಲಿ ಒಂದೇ ಆರಾಮ ಓಡಾಡ್ಕೊಂಡು ಹೋಗ್ಬೋದು, ಸ್ವಲ್ಪ ಮನ್ಸು ನೆಮ್ಮದಿ ಆಗುತ್ತೆ. ಫುಲ್ ನೋಡಿ, ಎಲ್ಲಿ ನೋಡಿದ್ರು ಬರೀ ಬೆಟ್ಟ ಗುಡ್ಡ ಹೋಗುತ್ತೆ, ಸಖತ್ತಾಗಿದೆ. ನೋಡಿ ಬ್ಯೂಟಿ ಸೂಪರ್ ಆಗಿದೆ ಅಲ್ವಾ?
ನೋಡಿ, ಅಲ್ಲಿ ಕಾಣಿಸ್ತಿರೋದು ಮುಂದೆ ಚಿಂತಾಮಣಿ, ಅದೇ ಚಿಂತಾಮಣಿ. ಇದು ಕೈವಾರ ಬಂದ್ಬಿಟ್ಟು ಚಿಂತಾಮಣಿ ತಾಲೂಕ್ ಸೇರುತ್ತೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರುತ್ತೆ. ನೋಡಿ ಟಾಪ್ ವ್ಯೂ ಹೇಗಿದೆ. ಒಂದು ಪಾತಾಳ. ದೇವಸ್ಥಾನ ಮೇಲೆ ಟಾಪಲ್ಲಿ ಬಂದ್ವಿ. ಸುಮಾರು ಸಾವಿರ ಸಾವಿರ ಇತಿಹಾಸ, ಸಾವಿರ ವರ್ಷಗಳ ಇತಿಹಾಸ ಇದೆ ಈ ಟೆಂಪಲ್ಗಳಿಗೆ. ನಮಸ್ತೆ ಸ್ನೇಹಿತರೆ, ನಾವು ಆಗ್ಲೇ ಕೈವಾರ ಬೆಟ್ಟಕ್ಕೆ ಹೋಗಿದ್ವಿ. ಕೈವಾರ ಬೆಟ್ಟದಿಂದ ಸ್ವಲ್ಪ ದೂರದಲ್ಲೇ ಒಂದು 7ರಿಂದ 8 ಕಿಲೋಮೀಟರ್ ದೂರದಲ್ಲಿ ಬಂದ್ರೆ ಇಲ್ಲಿ ಅಂಬಾಜಿ ದುರ್ಗ ಅಂತ ಬರುತ್ತೆ. ಇದು ಹಳೆ ಕಾಲ ರಾಜರ ಕಟ್ಟಿರೋ ಕೋಟೆಗಳೆಲ್ಲ ಇದೆ, ಇಲ್ಲಿ ಆಳಿರೋದಿದೆ. ಸುಮಾರು ಈ ದೇವಸ್ಥಾನಗಳಿಗೆ ತುಂಬಾ ಸಾವಿರಾರು ವರ್ಷದ ಇತಿಹಾಸಗಳಿದೆ. ದುಷ್ಟ ಸಂಹಾರ ಯಾಗ ಆ ತರದ್ದೆಲ್ಲ ಇಲ್ಲಿ ಮಾಡ್ತಾ ಇರ್ತಾರೆ ಹಳೆ ಕಾಲದಲ್ಲಿ. ಈಗ ಆ ತರದ್ ಯಾವ್ದು ಇಲ್ಲ. ಸಣ್ಣ ಪುಟ್ಟ ಪೂಜೆ ಎಲ್ಲ ಏನ್ ಬೇಕಿದ್ರೆ ಮಾಡಿಸ್ಕೋಬಹುದು. ಇಲ್ಲಿ ಹೋಗ್ತಾ ಹೋಗ್ತಾ ಮುಂದೆ ಟ್ರೆಕ್ಕಿಂಗ್ ಇದೆ, ನಡೀತಾನೆ ಹೋಗ್ಬೇಕಾಗುತ್ತೆ. ಮುಂದೆ ನೋಡಿ ಹೇಗಿದೆ. ನೋಡಿ, ಇದೇ ಟೆಂಪಲ್. ಈಗ ನಾವು ಹೋಗ್ತಾ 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 ಆ ಬೆಟ್ಟನ ಹತ್ಬೇಕು. ಅದೇ ಅಂಬಾಜಿ ದುರ್ಗ ಕೋಟೆ. ಮೇಲೆ ಹಳೆ ಕಾಲದ ಕೋಟೆ ಎಲ್ಲ ಇದೆ, ಅದನ್ನೆಲ್ಲ ನೋಡ್ಕೊಂಡು ಮೇಲೆ ತೋರಿಸ್ತೀನಿ ನಿಮ್ಗೂ. ಬನ್ನಿ ಹೋಗೋಣ. ಸ್ನೇಹಿತರೆ, ನಾವು ಕೈಲಾಸಗಿರಿ ಬೆಟ್ಟಕ್ಕೆ ಟ್ರಿಪ್ ಬಂದಿದ್ವಿ. ಆ ಒನ್ ಡೇ ಟ್ರಿಪ್ ಪ್ಲಾನ್ ಮಾಡಿದಾಗ ಕೈಲಾಸಗಿರಿ ಬೆಟ್ಟ ನೋಡ್ಕೊಂಡು ವಾಪಸ್ ರಿಟರ್ನ್ ಆಗ್ಬೇಕಾದ್ರೆ ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಹಳೆ ಕಾಲದ ಸಾವಿರಾರು ವರ್ಷದ ಇತಿಹಾಸಗಳಿರುವ ದೇವಸ್ಥಾನ ಒಂದಿದೆ, ಆಂಜನೇಯ ಸ್ವಾಮಿ ದೇವಸ್ಥಾನ, ದುರ್ಗಾಶಕ್ತಿ ದೇವಸ್ಥಾನ, ಆ ತರ ಅಂತ ಬೋರ್ಡ್ ಹಾಕಿದ್ರು. ನಾವು ಮುಂದೆ ನೋಡ್ಕೊಂತ ಬಂದ್ವಿ. ನೋಡ್ಕೊಂತ ಬಂದಂಗೆ ಒಳ್ಳೆ ತುಂಬಾ ದೊಡ್ಡ ವ್ಯೂ ಪ್ಲೇಸ್ ಸಿಕ್ತು. ಒಳ್ಳೆ ಚೆನ್ನಾಗಿದೆ, ಇಲ್ಲಿ ನೋಡ್ಬೋದು. ಅಲ್ಲಿ ಕೆಳಗಡೆ ಕಾಣಿಸ್ತಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಸುಮಾರು 1000 ವರ್ಷಗಳ ಇತಿಹಾಸ ಇದೆ. ಮೇಲ್ ಬಂದ್ಬಿಟ್ಟು ಈ ಜಾಗದಲ್ಲಿ ರಾಮ ಲಕ್ಷ್ಮಣ ಸೀತೆ ಇದ್ರು ಅಂತ ಹೇಳ್ಬಿಟ್ಟು ಪ್ರತೀತಿ ಇದೆ. ಇಲ್ಲಿ ಬಂದು ಇಲ್ಲಿದ್ರು ಅಂತ ಹೇಳ್ಬಿಟ್ಟು ಮೇಲಾಗೆ ಕಣಜ ಅಂತ ಒಂದು ನದಿ, ಅಂದ್ರೆ ಹತ್ರ ನೀರ್ ಉಕ್ಕೋ ಜಾಗ ಇದೆ. ಆ ಟೈಮಲ್ಲಿ ದೀಪ ಹಚ್ಬೇಕಾದ್ರೆ ಎಣ್ಣೆ ಸಿಗ್ಲಿಲ್ಲ. ಹಾಗಾಗಿ ಆ ಜಾಗದಲ್ಲಿ ಒಂದು ನೀರ್ ಬರ್ತಾ ಇತ್ತು, ಅದನ್ನ ತಗೊಂಡು ದೀಪ ಹಚ್ಚಿದ್ರು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಹೇಳ್ತಾರೆ.
ಆ ಥರ ಇತಿಹಾಸದಲ್ಲಿದೆ. ಇಲ್ಲಿ ಬಂದ್ಬಿಟ್ಟು ಇನ್ನು ಇದು ಗೌರ್ಮೆಂಟ್ ಅಂಡರ್ ಅಲ್ಲಿ ಇದೆ. ಇನ್ನು ಸದ್ಯಕ್ಕೆ ಇಲ್ಲಿ ಬೈಕಲ್ಲಿ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ರೋಡ್ಗಳು ಸರಿ ಇಲ್ಲ, ನೋಡ್ಕೊಂಡು ಸೇಫ್ ಆಗಿ ಬನ್ನಿ. ರೋಡ್ ನೋಡಿ ಇನ್ನು ಆಗ್ತಾ ಇದೆ ಕಾಮಗಾರಿಯಲ್ಲಿ. ತುಂಬಾ ಇದು ಚೆನ್ನಾಗಿದೆ ಈ ಟ್ರೆಕಿಂಗ್ ಪ್ಲೇಸ್, ಬಟ್ ತುಂಬಾ ಜನ ಇತಿಹಾಸ ಇದಾಗಬೇಕು. ಇನ್ನು ತುಂಬಾ ಜನರಿಗೆ ಗೊತ್ತಿಲ್ಲ ಈ ತರ ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಟೂರಿಸ್ಟ್ ಕಡಿಮೆ ಕಡಿಮೆ ಬರ್ತಾ ಇದಾರೆ, ಯಾಕಂತ ಗೊತ್ತಿಲ್ಲ. ಇಲ್ಲ ಕೆಲವು ಪ್ಲೇಸ್ಗಳು ಗೊತ್ತಿಲ್ಲ ಅನ್ಸುತ್ತೆ ಅವರಿಗೆ. ಮುಂದಿನ ದಿನಗಳಲ್ಲಿ ತುಂಬಾ ಜನ ಬರ್ಲಿ. ಚೆನ್ನಾಗಿದೆ ನೋಡಿ ಹೇಗಿದೆ. ಇನ್ನು ಟಾಪ್ಗೆ ಹೋಗ್ಬೇಕು. ಮೇಲೆ ಕೋಟೆ ಇದೆ, ಕೋಟೆನೆಲ್ಲ ನೋಡ್ಬೋದು, ಕಾಣುತ್ತೆ. ಬನ್ನಿ ಹೋಗೋಣ. ಏನಾದ್ರು ಪ್ಲೇಸ್ ಇದ್ರೆ ಸಿಂಪಲ್ ಬೇಜಾರಾಗ್ತಿರುತ್ತೆ ಆವಾಗ ಅವಾಗ ಯಾರು ಕಂಪ್ನಿ ಡ್ಯೂಟಿ ಮಾಡ್ತಿರ್ತೀರ ಅನ್ಕೊಳ್ಳಿ, ಹೋಗ್ತೀರಿ. ಬೇಜಾರಾದಾಗೆಲ್ಲ ಅಕ್ಕ ಸುತ್ತಮುತ್ತ ಮ್ಯಾಪಲ್ಲಿ ನೋಡ್ಕೊಳ್ಳಿ, ಇಲ್ಲ ಯಾವ್ದಾರೊಂದು ಯೂಟ್ಯೂಬಲ್ಲಿ ಇಲ್ಲ ಗೂಗಲಲ್ಲಿ ನೋಡ್ಕೊಳ್ಳಿ. ಸುತ್ತಮುತ್ತ ನಿಯರೆಸ್ಟ್ ಒಂದು 30 ಕಿಲೋಮೀಟರು ಇಲ್ಲ 100 ಕಿಲೋಮೀಟರ್ ಕೆಳಗಡೆ ಇರೋ ಪ್ಲೇಸ್ಗಳಿಗೆ ಅವಾಗ ಅವಾಗ ಭೇಟಿ ಮಾಡಿ. ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀರ, ಆ ಪ್ರೆಷರು ಮೆಂಟಲಿ ಟಾರ್ಚರಿಗೆ ಜೀವನನೇ ಸಾಕಪ್ಪ ಅನ್ಸ್ಬಿಡುತ್ತೆ. ಈ ಥರ ಬನ್ನಿ, ಪ್ಲೇಸ್ಗಳು ನೋಡ್ಕೊಳ್ಳಿ, ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಸಿಗುತ್ತೆ. ಆ ಕೆಲಸ ಇದ್ದಿದ್ದೆ ತಲೆ ಎಲ್ಲ ಬಿಟ್ಬಿಡಿ, ಕೆಲಸ ಇವತ್ತಲ್ಲ ನಾಳೆ ಮಾಡ್ಬೋದು. ಬನ್ನಿ, ನಾವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಫಸ್ಟ್ ನಾವು. ಹೇಗಿದೆ ನೋಡಿ ಪ್ಲೇಸ್. ಇಲ್ಲಿ ದೇವಸ್ಥಾನ ಕಟ್ಸ್ತಾ ಇದಾರೆ, ಇನ್ನು ಯಾವ್ದು ಇದಾಗಿಲ್ಲ ಓಪನಿಂಗ್ ಅಲ್ಲಿ. ಇನ್ನು ಸ್ಟಾರ್ಟ್ ರೀಸೆಂಟ್ ಆಗಿರೋದು 2015 ಅಲ್ಲಿ ಆಗಿದೆ ಅಂತ ಈ ಜಾಗ. ಇನ್ನು ಸ್ವಲ್ಪ ಸುಮಾರು ಒಂದೊಂದು ತಿಂಗ್ ಇನ್ನೊಂದು 5-6 ತಿಂಗಳು ಬಿಟ್ಟು ಬಂದ್ಬಿಟ್ರೆ ಪ್ಲೇಸ್ ಎಲ್ಲ ಒಳ್ಳೆ ಚೆನ್ನಾಗಿರುತ್ತೆ. ರೋಡ್ ಎಲ್ಲ ಮಾಡ್ತಾ ಇದಾರೆ, ಇನ್ನು ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಇವೆಲ್ಲ ರೋಡ್ ಆಗಿರೋದು ಎಲ್ಲ ಚೆನ್ನಾಗಿ ನೋಡ್ಬೇಕಂದ್ರೆ ಇನ್ನು ಸುಮಾರು ಒಂದು 5-6 ತಿಂಗಳು ಅಥವಾ ಒಂದು ವರ್ಷ ಬಿಟ್ಬಿಟ್ಟು ಬಂದ್ರೆ ಇನ್ನು ಸಖತ್ತ ಮಾಡಿರ್ತಾರೆ ಅನ್ಕೊಳ್ತೀನಿ, ನೋಡೋಣ. ಬಟ್ ಈಗ ಬೈಕಲ್ಲಿ ಬರೋರಿಗೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ, ರೋಡ್ ಸರಿ ಇಲ್ಲ, ನೋಡ್ಕೊಂಡ್ ಬನ್ನಿ. ನೋಡಿ ಹೇಗಿದೆ ಜಾಗ. ಅದೇ ದೇವಸ್ಥಾನ, ನಾವು ಈಗ ಹೋಗಿದ್ದ ದೇವಸ್ಥಾನ ಅದೇ. ಅಲ್ಲಿ ಮೇಲೆ ಕೋಟೆ ಇದೆ ಅಂತ ಹೇಳ್ತಾರೆ, ಹೋಗ್ಬೇಕು, ನೋಡೋಣ ಬನ್ನಿ, ಕೋಟೆ ನೋಡೋಣ, ಹೋಗೋಣ ಒಳಗಡೆ. ನೋಡಿ ಜಾಗ ಹೇಗಿದೆ. ನನ್ನ ಸ್ನೇಹಿತ ಒದ್ದಾಡೋ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಾನೆ, ಆಗ್ತಾ ಇಲ್ಲ. ಮೊದ್ಲೇ ಆ ನನ್ನ ಮಗ ಆನೆ ಇದ್ದಂಗ ಅವನೇ, ಅದ್ರಲ್ಲಿ ಹತ್ಬೇಕಂದ್ರೆ ಆಗ್ತಾ ಇಲ್ಲ ಅವನ ಕೈಯಲ್ಲೂ. ನಾನು ಅನ್ಕೊಂಡ್ಬಿಟ್ಟಿದ್ದೆ, ನಂಗೆ ಕರೆದ ತಕ್ಷಣ ಬಂದವನೇ, ಎಲ್ಲಿ ಬೈತವನೋ ಏನೋ ಒಂದು ಗೊತ್ತಾಗ್ತಿಲ್ಲ.
ಗೋಪಾಲ, ಒಂದ್ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಒಂದು. ಅಲ್ಲ ನಿಮ್ಮ ಅಣ್ಣ. ಹೋಗ್ತಾ ಹೋಗ್ತಾ ಮೆಟ್ಲುಗಳು ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲ ಅಲ್ದ ಹೋಗ್ತಾ ನಾರ್ಮಲ್. ಈಗ ಈ ತರ ದಾರಿ ನಡ್ಕೊಂಡ್ ಬಂದ್ವಿ. ಹೋಗ್ತಾ ಹೋಗ್ತಾ ನೋಡಿ, ಅದೇ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸ್ತಿದ್ಯಾ?
ಮರೆತೆ ಬಿಡುವೆನು ಜಗವ ನಡು ನಡುವೆ, ಎಲ್ಲೋ ಹೊರಟರೆ ಎಲ್ಲೋ ತಲುಪಿರುವೆ. ಎಂತ ಚಂದ ದೂರದಿಂದ ನೀನು ನೀಡೋ ಹಿಂಸೆ, ನೀನೆ ನನ್ನ ಸ್ವಂತ ಅಂತ ಲೋಕಕ್ಕೆಲ್ಲ ಕೂಗಿ ಹೇಳೋ ಆಸೆ. ಸುಮ್ಮನೆ.
ಕೊನೆಗೂ ಬಂದೇ ಬಿಟ್ವಿ ಕೋಟೆಯ ದ್ವಾರ ಬಾಗಿಲಿಗೆ. ಇದೇ ಕೋಟೆಯ ಮುಖ್ಯ ದ್ವಾರ. ಆ ಕಾಲದಲ್ಲೆಲ್ಲ ಇಲ್ಲಿಂದಾನೇ ಬರಬೇಕಾಗಿತ್ತು. ಈ ಕೋಟೆನ ಕಾವಲು ಕಾಯೋದಕ್ಕೆ ಇರೋದು ಆಂಜನೇಯ ಸ್ವಾಮಿ ಅಂತ ಹೇಳ್ಬಿಟ್ಟು. ಬನ್ನಿ, ಇದೇ ನೋಡಿ ಕೋಟೆ ಕಾಯೋ ಆಂಜನೇಯ ಸ್ವಾಮಿ. ಇದೇ ಕೋಟೆ ಹೆಬ್ಬಾಗಿಲಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ ಇದೆ. ಸ್ನೇಹಿತರೆ, ಈ ಅಂಬಾಜಿ ದುರ್ಗ ಹೇಗೆ ಹುಟ್ಕೊಳ್ತು, ಇಲ್ಲಿನ history ಏನು, ಇಲ್ಲಿನ ಐತಿಹಾಸಿಕ ಸ್ಥಳಗಳು ಹೇಗೆ ಬಂತು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ.
ಇದು ಅಂಬೋಜಿ ದುರ್ಗ ಅಂತ. ಇದು ಸಾವಿರಾರು ವರ್ಷ ಹಿಂದೆ ಅದು. ಇವಾಗ ಕೈವಾರ ತಾತ ಹೇಳಿದಾರಲ್ಲ, ಅಂಬೋಜಿ ದುರ್ಗದಲ್ಲಿ ಅಮ್ಮೋರು ಹುಟ್ಟುತ್ತಾರಂತ, ದುರ್ಗಾದೇವಿ. ಇದು ಅಂಬೋಜಿ ದುರ್ಗನೇ ನಾವು ಇದು ಮಾಡಿಲ್ಲ, ಅಂಬೋಜಿ ದುರ್ಗನೇ ಹಳೆಯ ಕಾಲದೇ. ಇದು 1700 ವರ್ಷ ಅಂತಾರೆ. ಇದು ಅಂಬೋಜಿರಾವ್ ಕುಂಬೋಜಿರಾವ್ ಪಾಂಡವರು ವನವಾಸ ಬಂದಾಗ ಆ ಕಾಲದಲ್ಲಿ ಇದು ಊರು, ಅದಕ್ಕೆ ಅಂಬೋಜಿ ದುರ್ಗ ಅಂತ. ಈ ಒರ್ಲ್ ಕಲ್ಲು ರಾಗಿ ಕಲ್ಲು ಎಲ್ಲ ಇದೆ. ಇದೇನಂದ್ರೆ ಹಳೇದು ಉಳಿಸ್ಬೇಕು ಅಂತ ನಮ್ಗೆ ಆಂಜನೇಯ ಸ್ವಾಮಿ ಕನ್ಸಲ್ ಬಂದು ದಾರಿಗೀರಿ ಏನಿರ್ಲಿಲ್ಲ ಅವಾಗ, ಕುದುರೆ ನಡ್ಕೊಂಡು ಬರ್ತಾ ಇದ್ದಿದ್ದು. ಅವಾಗ ಏನಂದ್ರೆ ಅದು ಮೇಲೆ ಎಣ್ಣೆ ಕಣಜ ಅಂತಿದೆ. ಸೀತಾಮಾತಾ ವನವಾಸ ಬಂದಾಗ ಎಣ್ಣೆ ಇಲ್ಲ ಅಂದ್ಮೇಲೆ ನೀರಲ್ಲಿ ದೀಪ ಆಡಿದ್ಮೇಲೆ ಎಣ್ಣೆ ಕಣಜ ಅಂತ ಹೆಸರು ಬಂದಿದ್ದು. ಅದು 7 ಕೋಟೆ ಇದೆ. ಅದು ಆ ಅಂಬೋಜಿ ದುರ್ಗ ಅಂದ್ರೆ ಅದು ಆ ನೀರ್ದು ಎಣ್ಣೆ ಕಣಜ ಕಿತ್ತಾಕೋ ಟೈಮಲ್ಲಿ ನಮ್ ಕನ್ಸಲ್ಲಿ ಬಂದಿರೋದು. ಅವಾಗ ಸುತ್ತಮುತ್ತ ಮಳೆ ಬೆಳೆ ಇಲ್ಲ ಅಂದ್ರೆ ಸುತ್ತಮುತ್ತ ಅಲ್ಲಿ ಅವರೆಲ್ಲ ಬಂದು ಇದು ಅರ್ಚನೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋದ್ರೆ ಮಳೆ ಬೆಳೆ ಚೆನ್ನಾಗ್ ಆಗುತ್ತೆ. ಅದಕ್ಕೋಸ್ಕರ ಏನಂದ್ರೆ ಅದಕ್ಕೆ ನಮ್ಮೂರು ಕಾವಡಿಗಾನಹಳ್ಳಿ ಅಂತ. ಈ ಪೇಟೆ ಕಾವಲಿದ್ರಂತೆ, ಅದಕ್ಕೆ ಕಾವಡಿಗಾನಹಳ್ಳಿ ಅಂತ.
ಅದಕ್ಕೋಸ್ಕರ ಏನ್ ಮಾಡಿದ್ವಿ, ಅವಾಗ ಹರಕೆ ಮಾಡ್ಕೊಂಡು ಹೋದ್ಮೇಲೆ ನೀರ್ ಬಂತಲ್ಲ, ಆ ಬಲ ಏನು ಅಂತ ಗೊತ್ತಾಯ್ತು. ಆವಾಗ ಜನ ಸಪೋರ್ಟ್ ತಕೊಂಡು ದಾರಿ ಎಲ್ಲ ಇದ್ ಮಾಡಿ ಇದು ಬೇಳೆ ಗಿಡಗಳಲ್ಲಿ ದೇವಸ್ಥಾನ ಈ ಮಟ್ಟಕ್ಕೆ ತಂದಿದ್ವಿ.
ಎಲ್ಲಿದ್ದು?
ಇದು ಬೇಳೆ ಗಿಡಗಳಲ್ಲಿ ಇದ್ದಿದ್ದು ಆಂಜನೇಯ ಸ್ವಾಮಿ.
ಹಾ. ಮೇಲೆ ಯಾವ್ಯಾವ ಗುಡಿಗಳಿದಾವ?
ಸಿಕ್ಕಿದಾಗ ದುರ್ಗಾ ದೇವಸ್ಥಾನ ಇದೆ, ಅಲ್ಲಿ ಕೋಟ ಆಂಜನೇಯ ಸ್ವಾಮಿ ಇದೆ.
ಅಲ್ಲಿ ಕೋಟ ಆಂಜನೇಯ ಸ್ವಾಮಿ.
ಮೇಲೆ ಹಂಗೆ ತರ ಕೋಟೆ ಇದೆ, ಮೇಲೆ ಶಿವನ್ ದೇವಸ್ಥಾನ, ಎಣ್ಣೆ ಕಣದ ಇವೆಲ್ಲ ಇದೆ.
ಹಾ. ಮೂರ್ ದೇವಸ್ಥಾನ ಇದೆ ಮೇಲೆ.
ಅದಕ್ಕೋಸ್ಕರ ಏನೋ ಇದೆ, ಡೈಲಿ ಅನ್ನದಾನ ನಡೀತದೆ, ಡೈಲಿ ಇರ್ತದೆ ಅನ್ನದಾನ. ಈ ಅನ್ನದಾನದಿಂದ ಇವಾಗ ಈ ದೇವಸ್ಥಾನ ಕಟ್ಟಕ್ಕಾಗಿತ್ತು. ಏನು ಯಾರು ಫ್ರೀಯಾಗಿ ಹೋಗಲ್ಲ, ಡೈಲಿ ಟೈಮಿಂಗೇ ಇಲ್ಲ, ಡೈಲಿ ಇರ್ತದೆ.
ಅಂದ್ರೆ ನಮ್ಮ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಟೈಮಿಂಗ್.
ಬೆಳಗ್ಗೆ 10 ಗಂಟೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ 5:30ವರೆಗೂ ಇರ್ತದೆ.
ಹಾ, 5. ಅಂದ್ರೆ ಸ್ಟಾಪ್ ಎಲ್ಲ ಆಗಲ್ಲ, ಸುಮ್ಮನೆ ಕಂಟಿನ್ಯೂ ಇರುತ್ತಾ?
ಇರ್ತದೆ, ಟಾಪ್ ಇಲ್ಲ ಈಗ. ಯಾಕಂದ್ರೆ ಹಳೇದ ಇವಾಗ ನಮ್ಗೇನು ಗೊತ್ತಿಲ್ಲ.
ಇಲ್ಲಿ ಜೀರ್ಣೋದ್ಧಾರ ಅದು ಇದು ನೋಡ್ಕೊತಿರೋ ಗೌರ್ಮೆಂಟ್ ಅವರ, ನೀವು ನೋಡ್ಕೊಳ್ತಾ ಇದ್ದೀರಾ?
ನಾನೇ
ನೀವೇ ನೋಡ್ಕೊಳ್ತೀರಾ? ನಿಮ್ಮ ಹೆಸರು ಸರ್?
ನಾರಾಯಣ ಶರ್ಮ, ನಮ್ದು ಕಾವಡ್ಗೆನಲ್ಲಿ.
ನಾರಾಯಣ ಸ್ವಾಮಿ ಅಂತ.
ಇದೇ ಅಂಬಾಜಿ ದುರ್ಗದ ದ್ವಾರ ಬಾಗಿಲು. ಇಲ್ಲಿದ್ದಾನೆ ಒಳಗಡೆ ಹೋಗ್ಬೇಕಾಗಿರೋದು. ಇದು ಇನ್ನು ಸ್ಟಾರ್ಟಿಂಗು, ಇಲ್ಲಿದ್ದಾನೆ ಎಂಟ್ರೆನ್ಸ್ ಸ್ಟಾರ್ಟ್ ಆಗುತ್ತೆ. ಇನ್ನು ಹೋಗ್ತಾ ಮುಂದೆ ಇನ್ನೂ ತುಂಬಾ ದೂರ ಇದೆ, ಇನ್ನೂ ಬೆಟ್ಟ ಹತ್ಬೇಕಾಗುತ್ತೆ. ಆಲ್ರೆಡಿ ಇಲ್ಲೇ ಅರ್ಧ ಸುಸ್ತಾಗಿದ್ದೀನಿ, ಇನ್ನೂ ಇದೆ. ಬನ್ನಿ ಹತ್ತೋಣ. ಮೇಲೇನಿದೆ ನಿಮಗೂ ತೋರಿಸ್ತೀನಿ ನೋಡಿ ಏನಿದೆ ಅಂತ ಹೇಳ್ಬಿಟ್ಟು. ಹೇಗಿದೆ ನೋಡಿ ಈ ಪ್ರಕೃತಿ ಸೌಂದರ್ಯ. ಎಷ್ಟೇ ನೋಡಿದ್ರೂ ಸಾಲೋದಿಲ್ಲ. ಎಷ್ಟೇ ಮನಸ್ಸಲ್ಲಿ ಕಷ್ಟ ಇದ್ರೂ ಪ್ರಕೃತಿಯ ಸೌಂದರ್ಯ ನೋಡಿದ ತಕ್ಷಣ ಮನಸ್ಸಿಗೆ ಹಗುರ ಆಗುತ್ತೆ. ಅದಕ್ಕೆ ಅಲ್ವಾ ಪ್ರಕೃತಿನ ತಾಯಿ ಅಂತ ಕರೆಯೋದು. ಈಗ ನಾವೇನು ನೋಡ್ತಿದ್ದೀವಿ, ಇದೆಲ್ಲ ಬೆಟ್ಟದ ಮೇಲೆ. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ಬೆಟ್ಟದ ತುದಿ. ಅಲ್ಲಿವರೆಗೂ ಕೋಟೆ ಇದೆ. ಈಗ ನಾವು ಅಲ್ಲಿಗೆ ಹೋಗ್ಬೇಕು. ಬನ್ನಿ ನೋಡೋಣ ಮೇಲೇನಿದೆ ಅಂತೇಳಿ. ಕೆಳಗಡೆ ಹೇಳ್ತಾ ಇದ್ರು ಯಾರೋ, ಅಲ್ಲ, ರಾಮಾಯಣ ಕಾಲದೊಂದು ಕಣಜ ಇದೆ ಅಂತೆ. ಕಣಜ ಅಂದರೆ ಅದರಿಂದ ನೀರಿಂದ ದೀಪ ಹಚ್ಚಿಸ್ತಾ ಇದ್ರು, ಬೆಂಕಿ ಹಚ್ತಾ ಇದ್ರು ಅಂತ ಹೇಳ್ಬಿಟ್ಟು. ಅದು ಇದೆ ನೋಡಿ, ಒಳಗಡೆ ನೀರಿದೆ. ಈ ನೀರನ್ನ ಕೆಲವರು ಲೋಕಲ್ ಜನಗಳು ಹೇಳ್ತಾರೆ, ಈ ನೀರನ್ನ ಕುಡಿಯೋದ್ರಿಂದ ರೋಗ ಬರಲ್ಲ ಆ ಥರ ಹೇಳ್ತಾರೆ. ಬಟ್ ಈ ನೀರು ಕುಡಿಯೋದಕ್ಕೆ ಸರಿ ಇಲ್ಲ. ಒಂದು ಸುಮಾರು ಇದು ಎಲ್ಲ ನೀರು ತುಂಬಿಕೊಂಡಿದೆ ಒಳಗಡೆ, ಒಂದು 6ರಿಂದ 8 ಅಡಿ ಆಳ ಇದೆ. ಬಟ್ ಈ ನೀರು ಅವ್ರು ಹೇಳೋ ಥರ ನೀವು ಕುಡಿಯೋದಕ್ಕೆ ಹೋಗ್ಬೇಡಿ, ಸಿಕ್ಕಾಪಟ್ಟೆ ಸ್ಮೆಲ್ ಇದೆ. ಒಳಗಡೆ ಕಪ್ಪೆಗಳೆಲ್ಲ ಇದೆ, ಒಳಗಡೆ ಡೀಪಾಗಿ ಫುಲ್ ಗಲೀಜಿದೆ. ಹಾಗಂತ ಹೇಳಿ ಯಾರು ಕುಡಿಬೇಡಿ, ಸುಮ್ಮನೆ ನೋಡಿ. ಒಳಗಡೆ ಹೇಗಿದೆ, ಹೊರಗಡೆ ಬಂದು ನೋಡಿದ್ರೆ ಈ ಥರ ಕಾಣುತ್ತೆ. ಆಚೆ ಕಡೆಯಿಂದ ನೋಡಿದ್ರೆ ನೀವೇನು ಕಾಣಲ್ಲ, ಇದು ಫ್ರಂಟಲ್ಲಿ ಬಂದಮೇಲೆ ಕಾಣೋದು. ಒಂಥರ ನೆಲದಲ್ಲೇ ಇದೆ ನೋಡಿ ಇದು, ಹೊರಗಡೆಯಿಂದ ಕಾಣಲ್ಲ. ನೀವು ಹತ್ತತ್ರ ಫ್ರಂಟಲ್ಲಿ ಬಂದರೆ ಮಾತ್ರ ಕಾಣುತ್ತೆ ಇದು ಯಾವ ಥರ ಇದೆ ಅಂತ. ಒಂಥರ ಆಮೆ ಶೇಪಲ್ಲಿದೆ.
ನಾನು ಈ ಚಾನಲ್ನ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀನಿ ಪ್ರಪ್ರಥಮ ಬಾರಿಗೆ. ನಂದೇನಾದರೂ ಈ ವಿಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಮುಂದೆ ಏನಾದರೂ ತಿದ್ಕೋಬೇಕಾದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನೆಕ್ಸ್ಟ್ ಈ ಥರ ಮಾಡಿ ಅಂತೇಳಿ. ನೆಕ್ಸ್ಟ್ ಆ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.